ಸೊ ಫ್ರೆಂಡ್ಸ್, ನಾವು ಇನ್ನೊಂದು ಉಪನಯನದ ಪ್ಲೇಸಿಗೆ, ಲೊಕೇಶನ್ಗೆ ತಲುಪಿದ್ದೇವೆ. ನೋಡುವ ಅಲ್ಲಿ. ಚೋಟಾ ಪೀಲಿ ನಮ್ದು, ಚೋಟಾ ಪೀಲಿ. ರಮ್ಯಾ ಮತ್ತೆ ಇವರದ್ದು ಗೊತ್ತುಂಟಲ್ಲ. ಸೊ ಇವರ ಮಗನ ಉಪನಯನಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಇವಳು ನನ್ನ ಬೆಸ್ಟಿ, the best cousin ನಂದು. ನೀರು ದೋಸೆ ಉಂಟು, ನೀರು ದೋಸೆ ಒಂದು ದಿನ ಅವೇನೆ ಅನ್ಕೊಳ ಅವೇನೆ ಬ್ಲಾಗ್ ಅವೇ. ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ನಾನು ಶೇರ್ ಮಾಡಿದ್ದು. ಲಾಸ್ಟ್ ಟೈಮ್ ನಾನು ಎರಡು ಉಪನಯನಕ್ಕೆ ಒಂದೇ ದಿವಸ ಹೋಗಿದ್ದೆಲ್ಲ. ಸೊ ಇನ್ನೊಂದು ಮೂಡಬಿದ್ರೆಯಲ್ಲಿ ಅಂತ ಹೇಳಿದ್ದೆ, ಅಲ್ಲಿದ್ದೊಂದು ಸ್ವಲ್ಪ ವೀಡಿಯೋಸ್ ನನಗೆ ಸಿಗಲಿಕ್ಕೆ ಬಾಕಿ ಉಂಟು ಅಂತೆಲ್ಲ ಹೇಳಿದಲ್ಲ. ಸೊ ಆ ವಿಡಿಯೋವನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಅಂದರೆ ನನಗೆ ಅದು ಮುಹೂರ್ತದೊಂದು ವಿಡಿಯೋ ಬೇಕಿತ್ತು, ಬಟ್ ನನಗೆ ಅದು ಫೋಟೋ ಸಿಕ್ಕಿತು, ಹಾಗೆ ಇರಲಿ ಅಂತ ಹೇಳಿ ಆ ವಿಡಿಯೋ ಆಯಿತಾ. ಅಂದರೆ ಡೈಲಿ ವ್ಲಾಗ್ಸ್ ಎಲ್ಲ ಅಲ್ಲ ಇದು. ಸೊ ಡೈಲಿ ವ್ಲಾಗ್ಸ್ ನಾಳೆ, ಅಂದರೆ ನೆಕ್ಸ್ಟ್ ಡೇ ನಾನು ಶೇರ್ ಮಾಡ್ತೇನೆ ನನ್ನ ಮಗನ ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ ಅದು. ಸೊ ಇದನ್ನು ಕೂಡ ನೀವು ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನೋಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟಲ್ಲಿ ತಿಳಿಸಿ. ಸೊ ಫ್ರೆಂಡ್ಸ್, ನಾವು ಇನ್ನೊಂದು ಉಪನಯನದ ಪ್ಲೇಸಿಗೆ, ಲೊಕೇಶನ್ಗೆ ತಲುಪಿದ್ದೇವೆ. ನೋಡುವ ಅಲ್ಲಿ. ಹೀಗೆ ಮಾಡಿದೆ. ಬಂಟಿ ಆ್ಯಂಡ್ ಫ್ಯಾಮಿಲಿ welcome. ಈಗಳಿ ಇಲ್ಲಿ ನಮ್ಮ ಪಿಲಿ, ಚೋಟಾ ಪಿಲಿ ನಮ್ದು, ಚೋಟಾ ಪಿಲಿ. Hi ಬಣ್ಣ, hi ಬಣ್ಣ, hi guys, hi guys ಬಣ್ಣ. Thank you for watching my ಪಿಲಿವೇಶ. Thank you. Hi hi, ಇದು ನಮ್ಮ ಪಿಲಿವೇಶ ಮಾಡಿದ ಹುಡುಗಿ ಮೊನ್ನೆ, ಶರದಿ. Hi viewers.
ಹಾಯ್ ಗೈಸ್, ಇವರು ನನ್ನ ತಮ್ಮ, ಇವರು ತಮ್ಮನ ಹೆಂಡತಿ, ತಮ್ಮನ ಮಗ ಸಿದ್ಧಾಂತ್, ರಾಕೇಶ್, ರಮ್ಯಾ, ಮತ್ತೆ ಇವರದ್ದು ಗೊತ್ತುಂಟಲ್ಲ. ಸೊ ಇವರ ಮಗನ ಉಪನಯನಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಎಂತ ದೇವಸ್ಥಾನ? ಆಲಂಗಾರ್ ದೇವಸ್ಥಾನ. ಹಾಗೆ ನಿಮ್ಗೆಲ್ಲ ಪರಿಚಯ ಮಾಡಿಕೊಡುವ ಅಂತ ಹೇಳಿ ನಮ್ಮ ಫ್ಯಾಮಿಲಿ, ನನ್ನ ತಮ್ಮ, ನಾವೆಲ್ಲ ಸಣ್ಣಿರುವಾಗ ಒಟ್ಟಿಗೆ ಆಡಿ ಬೆಳೆದವರು. ಈಗ ಇವರು ಕುವೈತ್ ಅಲ್ಲಿದ್ದಾರೆ, ಅಬುದಾಬಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇವರು ಕೂಡ ವರ್ಕಿಂಗ್. So thank you friends. ಇವರು ನನ್ನ ಅಪ್ಪನ ದೊಡ್ಡ ಅಕ್ಕ. ಇವರು ಬೆಳ್ತಂಗಡಿಯಲ್ಲಿ ಇರೋದು. ನಮ್ಗೆ ಎಲ್ಲರಿಗೆ ಸಹ ಈಗ ಇವರೇ ಹಿರಿಯರು. ಏನು ಗೈಸ್ಡ ನನ್ನ ಪರಿಚಯ. ಇವರು ನಮ್ಮ ಫ್ಯಾಮಿಲಿಯಲ್ಲಿ ಕಿರಿಯರು, ನಮ್ಮ ಸಣ್ಣ ಪ್ರೀತಿ ಅಚ್ಚುಮೆಚ್ಚಿನ ಆಂಟಿ, ಆಂಟಿ ಪ್ರಭಾ ಆಂಟಿ ಅಂತ ಹೇಳುದು ನಾವು ಇವರನ್ನು. ಇವರು ಕಳವಾರ MRPL ಹತ್ರ ಇರೋದು. ಇವರ ಮಗಳಿದ್ದಾಳೆ ನನ್ನ ಬೆಸ್ಟಿ, ಅವಳನ್ನು ಸಹ ತೋರಿಸ್ತೇನೆ ನಾನು. ಎರಡನೆಯ ಅತ್ತೆ. ಫ್ರೆಂಡ್ಸ್, ಇವರೆಲ್ಲ ನನ್ನ ಮಾವ, ಇವರು ನನ್ನ ದೊಡ್ಡ ಮಾವ, ನನ್ನನ್ನು ಸಾಕಿ ಬೆಳೆಸಿದ ಮಾವ ಇವರು. ಸೊ ಫ್ರೆಂಡ್ಸ್, ನಾನು ಅಜ್ಜಿ ಮನೆಯಲ್ಲಿ ಬೆಳೆದದ್ದು. ನನ್ನನ್ನು ಶಾಲೆಗೆ ಕಳಿಸಿ ನನ್ನನ್ನು ಎಲ್ಲ ಬೆಳೆಸಿ ಮದುವೆ ಆಗುವವರೆಗೆ ಸಹ ನೋಡಿಕೊಂಡಂತಹ ಇಬ್ಬರು ಮಾವನವರು ಇವರು. ಇವರು ದೊಡ್ಡ ಮಾವ, ಇವರು ಮೂರನೆಯ ಮಾವ. ಮಕ್ಕಳ ಆಟಿಕೆಯಲ್ಲಿ ನಾವು ಬೆಳೆದಂತಹ ಮನೆ ಅದು. ಹಾಗೆ ಇವತ್ತೊಂದು ಒಳ್ಳೆ ಅವಕಾಶ ಸಿಕ್ಕಿತು ಈ ವಿಡಿಯೋದಲ್ಲಿ ಪರಿಚಯ ಮಾಡಲಿಕ್ಕೆ. ಫ್ರೆಂಡ್ಸ್, ಇವಳು ನೋಡಿ ತಮ್ಮಂತ್ರ ತಿನ್ನುದು, ಮಚ್ಚಿರ ತಿನ್ನು ನಮ್ಗೆ.
ಅದಕ್ಕೆ ಸುಣ್ಣ ಇಲ್ಲ, ಇಲ್ಲಾಂದ್ರೆ ಕೆಂಪಾಗ್ತದೆ.
ಇವಳು ನನ್ನ ಬೆಸ್ಟಿ, the best cousin ನಂದು. ನಮ್ಗೆಲ್ಲ ಒಟ್ಟಿಗೆ ಒಂದೇ, ನೀವು ಹೋಗಿ ಹೋಗಿ ಒಟ್ಟಿಗೆ ಸ್ನಾನ ಮಾಡಿ ಅಂತ ಹೇಳಿ ಕಳಿಸುದು. ಒಂದು ಕಾಲ್ಗೇಟ್ ಪೌಡರ್ ಸಹ ನಮ್ಗೆ ಅಲ್ಲಿ ಹಲ್ಲು ಉಜ್ಜಲಿಕ್ಕೆಲ್ಲ ಅಜ್ಜಿ ಮನೆ ಎಲ್ಲನಾ. ಇವಳ ಹೆಸರು ವಸುಧಾ ಅಂತ. ಇವಳು MRPL ಅಲ್ಲಿ MD ಆಗಿದ್ದಾಳೆ.
ನಮಸ್ತೆ, ಹಾಯ್ ವ್ಯೂವರ್ಸ್.
ಎಂತ ನಿಂದು ಪೋಸ್ಟ್ ಎಂತ?
MD ಅಲ್ಲ, ನಾನು ನಾರ್ಮಲ್, ಇವಳದೆಲ್ಲ ಕೇಳಬೇಡಿ. ನಾನು HR ಅಲ್ಲಿ ಇರುದು.
ಇವಳು HR Department ಅಲ್ಲಿ ಇದ್ದಾಳೆ.
officer.
ಮತ್ತೆ ಈ ಕಡೆ ಇವಳೊಂದು ನನ್ನ ಬೆಸ್ಟ್ ಕಸಿನ್. ನಾವು ಇಬ್ರು ಎಷ್ಟು ವರ್ಷವಾ, ಎಷ್ಟು ಸಣ್ಣಂದಿನಿಂದ ಹಿಡಿದು ಒಟ್ಟಿಗೆ ಬೆಳ್ದದ್ದು. ನಾನು 10th ವರೆಗೆ ಸಹ ನಾವೆಲ್ಲ ಗಮ್ಮತ್ ಅಂದ್ರೆ ಗಮ್ಮತ್. ನನ್ನ ಹಿಸ್ಟ್ರಿ ಬೇಕಿದ್ರೆ ಇವಳು ಹೇಳ್ತಾಳೆ ನಾನು ಎಷ್ಟು ಜೋರಿದ್ದೆ, ಎಷ್ಟು ಪಾಪ ಇದ್ದೆ ಎಲ್ಲ ಅವಳಿಗೆ ಗೊತ್ತು.
ಜೋರೇ ಪಾಪ ಇರ್ಲಿಲ್ಲ. ದೊಡ್ಡ ತೂಟೆ ಚಿಕ್ಕಂದಿನಿರುವಾಗ ಅದು ಯಾರ ಹತ್ರ ಸಾಕುದಿಲ್ಲ, ನನ್ನ ಹತ್ರ ಮಾತ್ರ ಆಗುದು ಇವಳಿಗೆ.
ನನ್ನ ವಿಡಿಯೋದ ಬಗ್ಗೆ ವಿಮರ್ಶೆ ಆಗ್ತಾ ಉಂಟು.
ಜಾದ ಒಣ್ಣೈಕ್ ಒಂದು ಕೋಡೆದೊಂಬು ತನ್ಯನ ಫರ್ಮೇಟೆಡ್ ರೈಸ್ ಗಾರೆ ಒಂಜಿ ಬಾರಿ ಪಾಡ್ತಿತ್ತಾಳ ಅವೇನು ಪಾಡ್ದು ಆಯ್ತು ನೀರುಳ್ಳಿ ಪಾಡ್ದು ಒಗ್ಗರಣೆ ಮಾಡ್ದು ತಿನ್ಪುಣಗರೆ.
ಏನು ಅದೇ ಪಾಡ್ತ ನೆಕ್ಕನ ಪಾಡ್ಪೆ.
ಮತ್ತೆ ನೀರು ದೋಸೆ ಉಣ್ಣದೆ, ನೀರು ದೋಸೆ ಒಂಜಿ ದಿನ ಅವೇನೆ ಅನ್ಪುಣ ಮಾಡ ಅವೇನೆ ಬ್ಲಾಗ್ ದೋಸೆ ಅಪ್ಪುಣ ಅವೇ
ಅಯ್ಯೋ ಒಂಜಿ ದೇವಸ್ಥಾನ ಒಂಜಿ ನೆಕ್ ಪಾಡ್ನ ಏನು ಆಯ್ ಸರಿ ಜೋರನ್ನ ಆ ಗಂಜಿದ ಮಧ್ಯಾಹ್ನ ಗಂಜಿ ಆಳು ಒರ್ತಿಯ ನಂಬುಣ ಇಂಗ್ಲೀಷ್ ನಂತರ ಗೊತ್ತಿದ್ಯಾವು.
ಒಯ್ನ ಹಾ
ಅವೇ.
ಏರು ಜೋರಮ್ಮಣ
ಬೇರೆ ಒಂಜಿ ಬೇತೆ.
ಅಂದ.
ನೆಕ್ ಪಾಡ್ನೆ.
ಅಂದ.
ಹಾಂ,
ಒಂದೊಂದು ಐಟಮ್ ಅಂಪು ಅಂತ ಆಸೆ ಆಪುಂಡು ತಿಂದ್ರೆ.
ಆಯ್ತು, ಬೇತೆ ಒಂಜಿ ಇಕ್ಕೊಂದು ಪಾಡುತ್ತೆ. ಅದು ಬೋರ್ಡಲ್ಲಿ ಊಪಣ ಪಾಡ್ದು ಅಜ್ಜನ ಜಾಯ ಬಾಬು.
ಅವೇ ಅವೇ. ಈ ವಿಡಿಯೋದಲ್ಲಿ ಫ್ರೆಂಡ್ಸ್ ನನ್ನ ತಂಗಿಯನ್ನು ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ, ಮತ್ತು ನನ್ನ ತಂದೆಯ ತಮ್ಮ ಮತ್ತು ಅವರ ಹೆಂಡತಿಯನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ. ಅವರಿಬ್ಬರು ಕೂಡ ಮಿಸ್ ಆದರು.
ಲಲಿತಾ ಚಿಕ್ಕಮ್ಮ.
ಹಾಯ್ ಒಳ್ಳೆ ಎದುರು ಹಾಯ್ ಒಳ್ಳೆ.
ಎದುರು ಬಲ್ಲ.
ಫ್ರೆಂಡ್ಸ್, ಇವರು ನನ್ನ ತಂದೆಯ ಮೂರನೆಯ ತಂಗಿ ಲಲಿತಾ ಅಂತ ಇವರ ಹೆಸರು.
ಸ್ಟಾರ್ಟ್ ಅಣ್ಣ. ashwini ವ್ಲಾಗ್ಸ್ಗೆ ಸ್ವಾಗತ ಸ್ವಾಗತ ಮತ್ತೆ ಧನ್ಯವಾದ.
ಹಾಗೆ ಈ ರೀತಿಯಾಗಿ ನಾವು ಆ ದಿವಸದ ಫಂಕ್ಷನ್ ಎಲ್ಲ ಮುಗಿಸಿಕೊಂಡು ಬಂದೆವು. ಇದು ಆ ದೇವಸ್ಥಾನದ ಕೆರೆ ನೋಡಿ, ಇದು ಚಂದ ಚಂದದ ದೊಡ್ಡ ದೊಡ್ಡ ಮೀನುಗಳೆಲ್ಲ ಉಂಟು ಆಯಿತಾ ಈ ಕೆರೆಯಲ್ಲಿ. ಭಾರಿ ಚಂದ ಉಂಟು, ಭಾರಿ ಪ್ರಶಾಂತವಾದ ವಾತಾವರಣ ಇಲ್ಲಿದ್ದು. ಸೊ ಫ್ರೆಂಡ್ಸ್, ಹಾಯ್ ಆ್ಯಂಡ್ ಬಾಯ್. ನಮ್ಮದು ಇಲ್ಲಿದು ಫಂಕ್ಷನ್ ಎಲ್ಲ ಆಯಿತು. ಇನ್ನು ನಾವು ನಮ್ಮ ನಮ್ಮ ಮನೆಗೆ ಎಲ್ಲ ಹೊರಡ್ತಾ ಇದ್ದೇವೆ. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಹೋಗುವ ಅಂತ ಹೋದದ್ದು, ಅಲ್ಲಿ ನೋಡುವಾಗ ಬೀಗ ಹಾಕಿದೆ. ನಾವು ಬಂದ ಹಾಗೆ ಹೋದರೆ ಆಗ್ತಿತ್ತಾ ಏನೋ, ನಮಗೆ ದೇವರ ದರ್ಶನ ಆಗಲಿಲ್ಲ. ಬಟ್ ಸರೌಂಡಿಂಗ್ಸ್ ಎಲ್ಲ ತುಂಬ ಚಂದ ಉಂಟು, ತುಂಬ ಒಳ್ಳೆಯ ಒಂದು ಅಟ್ಮಾಸ್ಫಿಯರ್ ಉಂಟು. ಹಾಗೆ ಸೊ ಇವತ್ತಿನ ವ್ಲಾಗ್ ನಾವು ಈ ಪರಿಸರದಲ್ಲಿ ಎಂಡ್ ಮಾಡುವ. ಅಂದರೆ ನನಗೆ ಇನ್ನೂ ಸಹ ಒಂದು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕೆ ಉಂಟು ಇವತ್ತು ಸಂಜೆ ಸಹ. ಹಾಗಾಗಿ ಈ ವ್ಲಾಗ್ ಎಲ್ಲ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸೊ ಫ್ರೆಂಡ್ಸ್, ಒಂದು ದಿವಸದಲ್ಲಿ ಎರಡು ಫಂಕ್ಷನ್ ಮುಗಿಸಿ ಬಂದಂತಹ ವಿಜಯೋತ್ಸವ. ಒಂದು ಉತ್ತರ ಆದರೆ ಒಂದು ದಕ್ಷಿಣ, ಒಂದು ನಮ್ಮಲ್ಲಿ ಹೇಳುವ. ಬಂಟಿದ್ದು ಬೊಬ್ಬೆ ನೋಡಿ ಅಂತೆ. ಓ ಓ ಓ ಓ ಬಂಟಿ ಬಂಟಿ ಪೋ ಸುಶಾಂತ್ ಅಲ್ಲ ಪೋ. ಅಲ್ಲಿ ನೋಡಿ ನಮ್ಮ ಮಕ್ಕಳು. ಆಯ್ ಮೇಲೆ ಗ್ಲಾಯ್ಪೆ ಬಲೆ.